ಇವಾಗ ಟೈಮ್ ಎಷ್ಟು ಗೊತ್ತಾ? 11:30, 11:30, 12:30, 1:30, 2:30. ಯಪ್ಪ, 4 ಅವರ್ ನಿದ್ದೆ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಯಾರು ಇಲ್ಲದೆ ಇರೋ ಈ ಜಾಗ ಹುಡಿಕೊಂಡು ಇಂಡೋನೇಷ್ಯಾದ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ನನ್ನ ಪರ್ಸನ್ನು ಬಾತಾಯಿಯೇ. ಒಂದು ಇಂಡಿಯನ್ ರುಪೀಸ್ ಅಂದ್ರೆ ಹತ್ತತ್ರ 200 ಪಟ್ಟು ಬಾಲಿ ಕರೆನ್ಸಿ. ಅಂದ್ರೆ 1 ರೂಪಾಯಿ ನಮ್ದು ಅಂದ್ರೆ ಇವ್ರದ್ದು 188 ರೂಪಾಯಿ, 12 ರೂಪಾಯಿ ಕಡಿಮೆ 200 ರೂಪಾಯಿ, ಆ ತರ ಲೆಕ್ಕ. ಅಲ್ಲ, ಇವರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಏರ್ಪೋರ್ಟ್ಗೆ ಏನಾದ್ರು ನೀರಿನ ಬಾಟ್ಲನ್ನ ಕಂಕ್ಳಲ್ಲೊಂದು ತಲೆಲೊಂದು ಎತ್ಕೊಂಡು ಓಡ್ ಬರ್ತಾರಾ, ಅಥವಾ ಫ್ಲೈಟಲ್ಲಿ ಓಡಾಡೋರ್ನೆಲ್ಲ ಏನ್ ಕುಬೇರನ್ ಮಕ್ಳು ಅನ್ಕೊಂಡ್ಬಿಟ್ಟಿರ್ತಾರ? ಮತ್ತೆ ಆಕ್ಚುಯಲ್ ಆಗಿರೋದು $31. ಇವರು ಕನ್ವರ್ಷನ್ ಚಾರ್ಜಸ್ ಅದು ಇದು ಅಂತ ಸೇರಿ $35 ಇಸ್ಕೊಳ್ತಾರೆ. ಹಾಸ್ಟೆಲ್ಗಳದ್ದು ಏನ್ ಗೊತ್ತಾ ಕಿರಿಕಿರಿ, ನನ್ಗೆ ಇದು ಎಲ್ರಿಗೂ ಇಲ್ಲಿ ಇದ್ದೇ ಇರ್ಬೋದು. Transaction will be charge with fee. ಅಕ್ಕೋ ಅಕ್ಕೋ ಬೇಡಕ್ಕೋ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಇಮಿಗ್ರೇಷನ್ ಆಯ್ತು, ಸೆಕ್ಯೂರಿಟಿ ಚೆಕ್ ಕೂಡ ಆಯ್ತು. ಇಮಿಗ್ರೇಷನ್ ಅಲ್ಲಿ ನಾನು ಏನಂದ್ರೆ 14 ಡೇಸ್ವರೆಗೂ ನನಗೆ US visa ಇಂದ ಫಿಲಿಪೈನ್ಸ್ಗೆ ಎಂಟ್ರಿ ಫ್ರೀ ಸಿಕ್ಕಿತ್ತು. ಅದ್ರ ಜೊತೆ ನಾನು ಮತ್ತೆ ಎಂಬೆಸಿಗೆ ಹೋಗ್ಬಿಟ್ಟು 7 ದಿನ ಎಕ್ಸ್ಟೆಂಡ್ ಮಾಡಿ ಟೋಟಲ್ ಆಗಿ 21 ದಿವಸ ಫಿಲಿಪೀನ್ಸ್ ದೇಶನ ಸಿಕ್ಕಾಪಟ್ಟೆ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ನನ್ನ ಮುಖದಲ್ಲಿರುವ ಟ್ಯಾನ್ನ ನೋಡಿದ್ರೇನೆ ನೀವು ಅನ್ಕೊಬೋದು ಅಷ್ಟು ಬಿಸಿಲಲ್ಲಿ ಸಮುದ್ರದಲ್ಲಿ ಬಿದ್ದು ಒದ್ದಾಡಿ ಎದ್ದು ಬಂದಿದ್ದೀನಿ. ಎಷ್ಟೊಂದು ಜನಕ್ಕೆ ವೇಲ್ಸ್ ಜೊತೆ ಸ್ನಾರ್ಕ್ಲಿಂಗ್ ಮಾಡಿರೋ ವಿಡಿಯೋ ಇಷ್ಟ ಆಯಿತು ಅಂತ ಕೇಳಿ ಖುಷಿ ಆಯಿತು. ಆ್ಯಂಡ್ ತುಂಬ ಜನ ತುಂಬ ಕಮೆಂಟ್ಸ್ಗಳು ಹಾಕಿದ್ದೀರಾ ಎಲ್ಲ ವೀಡಿಯೋಸಲ್ಲಿ. ನಾನು ಎಲ್ಲ ವೀಡಿಯೋಸಲ್ಲಿರೋ ಕಮೆಂಟ್ಸ್ಗೂ ನಂಗೆ ಅಷ್ಟಾಗಿ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ಬಟ್ ನಿಮ್ಮೆಲ್ಲರ ಕಮೆಂಟ್ಸ್ನು ಕೂಡ ನಾನು ಓದಿದ್ದೀನಿ. ನಿಮ್ಮೆಲ್ಲರ ಕಮೆಂಟ್ಸ್ ನನಗೆ ಬಂದು ಮುಟ್ಟಿದೆ. ತುಂಬ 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 thanks. Time ತೊಗೊಂಡು ನನಗೆ ಕಮೆಂಟ್ಸ್ ಹಾಕಿದ್ದಕ್ಕೆ ತುಂಬ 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 thanks. ಇಂಡೋನೇಷ್ಯಾದಲ್ಲಿ ನಾನು ತುಂಬ ದಿನಗಳ ಕಾಲ, 30 ದಿವಸ ಇದೆಯಲ್ಲ, ನಾನು 28 ದಿನಗಳ ಕಾಲ ಪ್ಲ್ಯಾನ್ ಮಾಡ್ಬಿಟ್ಟಿದ್ದೀನಿ ಇಂಡೋನೇಷ್ಯಾನ. ಅದರಲ್ಲಿ ಸ್ವಲ್ಪ ದಿನನ ಆರಾಮಾಗಿ ಫ್ರೀಯಾಗಿ ಯಾವುದೇ ರೀತಿ ಗೊಂದಲಗಳಿಲ್ಲದೆ, ಯಾಕಂದರೆ ಇಷ್ಟು ದೇಶಗಳು ನಾನು ಏನು ಪ್ಲ್ಯಾನ್ ಮಾಡಿದ್ದು ಎಲ್ಲ ತಲೆ ತಲೆ ಕೆಟ್ಟೋಗಿ ಸಿಕ್ಕಾಪಟ್ಟೆ ತಲೆಗೆ ಸ್ಟ್ರೆಸ್ ಕೊಟ್ಬಿಟ್ಟಿದ್ದೀನಿ. ಸೊ ಅಟ್ಲೀಸ್ಟ್ ಇಂಡೋನೇಷ್ಯಾನ ಆರಾಮ್ಸೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ನಾನು ಪ್ಯಾಕೇಜಲ್ಲಿ ಇಂಡೋನೇಷ್ಯಾಗೆ ಹೋಗ್ತಿದ್ದೀನಿ. ಯಾವ ಪ್ಯಾಕೇಜು ಏನು ಎತ್ತ ಎಲ್ಲ ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಗೊತ್ತಾಗುತ್ತೆ. ಗೇಟ್ಸು 100ದಿಂದ ಗೇಟ್ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. 109 ಗೇಟ್ ನಂಬರ್ ಅಂತ ಕೇಳಿ ನನಗೆ ಗಾಬರಿ ಆಗೋಗ್ಬಿಡ್ತು. ಯಪ್ಪ 1 2 3 100 ಪ್ಲಸ್ ಇದಾವ ಅಂತ. ಆಮೇಲೆ ಗೊತ್ತಾಯ್ತು 100ರಿಂದ ಸ್ಟಾರ್ಟು, ನಂದು 109. ಇಷ್ಟ. ಇನ್ನೊಂದು ಏನು ಗೊತ್ತಾ ಏಂಜಲ್ಸ್, ಒಂದು ಪ್ರಯಾರಿಟಿ ಪಾಸ್ ಮಾಡಿಸ್ಕೋಬೇಕಿತ್ತು ನಾನು. ಸೊ ಅವಾಗ ಇಲ್ಲೆಲ್ಲ ಬಂದಾಗ ನಾನು ನೋಡಿ ಇವಾಗ 7 ಅವರ್ ಮುಂಚೆ ಏರ್ಪೋರ್ಟಿಗೆ ಬಂದಿದ್ದೀನಿ. ನಂದು ಫ್ಲೈಟ್ ಇರೋದು ಮಧ್ಯರಾತ್ರಿ 3:45ಗೆ. ನಾನು 3 ಅವರ್ ಮುಂಚೆ ಅಂತ 1 ಗಂಟೆ ರಾತ್ರಿಯಲ್ಲಿ ಹೆಂಗೆ ಬರಲಿ ನಾನು ಸಿಟಿಯಿಂದ ಇಲ್ಲಿಗೆ? ಅದಕ್ಕೆ 9:30ಗೆ ಏರ್ಪೋರ್ಟಿಗೆ ಬಂದು ಕಾಲಹರಣ ಮಾಡ್ತಾ ಇದ್ದೆ ಇಷ್ಟೊತ್ತು. ಅದೇ ನನ್ನ ಹತ್ರ ಪ್ರಯಾರಿಟಿ ಪಾಸ್ ಇದ್ದಿದ್ದಿದ್ರೆ ಇಲ್ಲಿರೋ ಲಾಂಜ್ ಒಳಗೆ ಹೋಗಿ ಫ್ರೀಯಾಗಿ ರೆಸ್ಟ್ ಮಾಡಿಕೊಂಡು ಆರಾಮ್ ಮಾಡಿಕೊಂಡು ಎಲ್ಲ ಮಾಡ್ಬೋದಿತ್ತು. ಏನು ಮಾಡ್ತೀರಾ ನೋಡೋಣ, ಮುಂದಕ್ಕೆ ಯಾವಾಗಾದರೂ ಒಂದು ಅನ್ಲಿಮಿಟೆಡ್ ಎಂಟ್ರಿ ಇರೋ lounge access, I mean priority card, bank card ಇಟ್ಕೊತೀನಿ ನಾನು. ಸೊ ಇಲ್ಲಿ ಯಾವುದೋ ಏರ್ಲೈನ್ಸಿಗೆ ಕಾದು ನಿಂತಿದ್ದಾರೆ. ಒಟ್ಟು 4 ಟರ್ಮಿನಲ್ಸ್ ಇದೆ ಈ ಫಿಲಿಪೀನ್ಸ್ ನಿಯೋನಾ ಅನ್ನೋ ಏರ್ಪೋರ್ಟಲ್ಲಿ. ಮತ್ತು ಡೊಮೆಸ್ಟಿಕ್ಕು ಇಂಟರ್ನ್ಯಾಷನಲ್ ಎಲ್ಲ ಮಿಕ್ಸು. ನಾನೀಗ ಟರ್ಮಿನಲ್ 3 ಅಲ್ಲಿದ್ದೀನಿ. ಅಲ್ಲಿ ಹೋಗಿ ಒಂದು ಬಾಟ್ಲು ನೀರು ವಿಚಾರಿಸ್ದೆ. ಹೊರ್ಗಡೆ ಎಲ್ಲ 1 ಲೀಟ್ರು ನೀರಿನ ಬಾಟ್ಲು 40 ಪೇಸೋ 30 ಪೇಸೋ ಆಯಿತಾ. ಇಲ್ಲೋಗಿ ಕೇಳಿದ್ರೆ 100 ಪೇಸೋ ಅಂತೆ. ಅಲ್ಲ, ಇವರು ಏನು ಅನ್ಕೊಂಬಿಟ್ಟಿದ್ದಾರೆ, ಏರ್ಪೋರ್ಟ್ಗೆ ಏನಾದರೂ ನೀರಿನ ಬಾಟ್ಲನ್ನ ಕಂಕ್ಳಲ್ಲೊಂದು ತಲೆಯಲ್ಲೊಂದು ಎತ್ಕೊಂಡು ಓಡ್ ಬರ್ತಾರಾ, ಅಥವಾ ಫ್ಲೈಟಲ್ಲಿ ಓಡಾಡೋರ್ನೆಲ್ಲ ಏನು ಕುಬೇರನ್ ಮಕ್ಕಳು ಅನ್ಕೊಂಬಿಟ್ಟಿರ್ತಾರ? ನನಗಂತೂ ಅರ್ಥ ಆಗ್ತಿಲ್ಲಪ್ಪ. ಅಯ್ಯೋ ದೇವ್ರೆ, ಏನು ಮಾಡೋಕ್ಕಾಗಲ್ಲ, ಇಲ್ಲಿರೋ ಪಬ್ಲಿಕ್ ನೀರನ್ನೇ ಕುಡಿತೀನಿ ಅಷ್ಟೇ. ನಾನು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ನೀರು ಕುಡಿಯೋದು ಬೇಡ, ಬಾಟಲ್ ನೀರು ತಗೊಳ್ಳೋಣ ಅಂತ ಯೋಚನೆ ಮಾಡಿದೆ. ಬಟ್ 100 ರೂಪಾಯಿ ಪೇಸೋ is too much. Angels, 3:45ಗೆ flight ಇರೋದು, 3 ಗಂಟೆಗೆ ಗೇಟ್ಗೆ ಹೋದರೆ ಆಯಿತು. ನನ್ನ ಗೇಟು ಈ ಗೋಡೆ ಇದೆಯಲ್ಲ, ಈ ಗೋಡೆ ಆಚೆ ಸೈಡೇ ನನ್ನ ಗೇಟ್ ಇರೋದು. 3 ಗಂಟೆಗೆ ಅಲಾರಾಮ್ ಇಟ್ಟಿದ್ದೀನಿ, ಶಿಸ್ತಾಗಿ ಮನಿಕಂತೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ? 11:30, 11:30, 12:30, 1:30, 2:30. ಯಪ್ಪ, 4 ಅವರ್ ನಿದ್ದೆ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಅದಕ್ಕೆ ಯಾರೂ ಇಲ್ಲದೆ ಇರೋ ಈ ಜಾಗ ಹುಡಿಕೊಂಡು ಎಲ್ಲ ಇಂಪಾರ್ಟೆಂಟ್ ಐಟಮ್ಸ್ ಬಂದು ನನ್ನ ತಲೆ ಕೆಳಗಡೆ ಇದೆ, ಮನಿಗಂತೀನಿ. Good night. Gates open ಆದಾಗ ಸಿಗೋಣ ಆಯಿತಾ? ಸಡನ್ನಾಗಿ ಬೋರ್ಡಿಂಗ್ ಗೇಟ್ ಬೇರೆ ಚೇಂಜ್ ಮಾಡಿಬಿಟ್ಟವ್ರೆ, 116 1109ಇಂದ. ಎಲ್ಲಿಗೆ ಹೋಗ್ಬೇಕಪ್ಪ ನಾನು?
ಹೇಗೋ ಗೊತ್ತಿಲ್ಲ, ನಾನು ಹಾಸ್ಟೆಲಿಂದ ಏರ್ಪೋರ್ಟ್ಗೆ ಕ್ಯಾಬ್ ತೊಗೊಂಡು ಬಂದಿದ್ದು ಫುಟೇಜು, ಚೆಕ್ ಇನ್ ಆಗಿದ್ದು ಆ್ಯಂಡ್ ಏರ್ಪೋರ್ಟ್ದು ಬಿಫೋರ್ ಇಮಿಗ್ರೇಷನ್ ಫುಟೇಜಸ್ ಎಲ್ಲ ಗೊತ್ತೇ ಇಲ್ಲ, ಡಿಲೀಟ್ ಆಗಿಬಿಟ್ಟಿದೆ. ಇವಾಗ ನೋಡ್ಕೊಳ್ತಿದ್ದೀನಿ. ಸೊ ಏನಿಲ್ಲ, ಫ್ಲೈಟ್ ಚಾರ್ಜಸ್ ನನಗೆ ಫಿಲಿಪೈನ್ಸಿಂದ ಬಾಲಿಗೆ 6,000 ರೂಪಾಯಿ ಆಯಿತು ಕರೆಕ್ಟಾಗಿ. ಆ್ಯಂಡ್ ವೀಸಾ ಚಾರ್ಜಸ್ ಬಂದು $31, ಹತ್ತತ್ರ 2,600 ರೂಪಾಯಿ ಏನೋ ಆಯಿತು. ಸೊ ಇವಾಗ ಫ್ಲೈಟ್ ಹತ್ತೋದಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಬಾಲಿನ ಎಕ್ಸ್ಪ್ಲೋರ್ ಮಾಡೋಣ.
As a safety precaution, please unfasten your seatbelt and put
ಅಲ್ಲಿ ನೋಡ್ರಿ, ಬಾಲಿಯಲ್ಲಿ ಸನ್ರೈಸ್ ಆಗ್ತಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿಂದ ಸನ್ರೈಸ್ ವ್ಯೂ. ಆ್ಯಂಡ್ ಬಾಲಿಗೂ ಫಿಲಿಪೈನ್ಸ್ಗೂ 1 ಅವರ್ ಡಿಫ್ರೆನ್ಸ್ ಇದೆ ಟೈಮ್ ಝೋನು. ಸೊ ಇವಾಗ ಬಾಲಿಯಲ್ಲಿ 6 ಗಂಟೆ ಟೈಮು, ಫಿಲಿಪೈನ್ಸಲ್ಲಿ ಇನ್ನೂ 5 ಗಂಟೆ ಆಗಿರುತ್ತೆ. ಸೊ 1 ಅವರ್ ಟೈಮ್ ಡಿಫ್ರೆನ್ಸ್ ಇದೆ.
ನನ್ನ 16ನೇ ದೇಶಕ್ಕೆ ಸ್ವಾಗತ ಸುಸ್ವಾಗತ ಪ್ರೀತಿಯ ಏಂಜಲ್ಸ್. ಮೈ ಗಾಡ್, 16 ದೇಶ ಓಡಾಡ್ಬಿಟ್ನಾ? ಮೊನ್ನೆ ಮೊನ್ನೆ ಇನ್ನು ಮಲೇಷ್ಯಾಗೆ ಹೋದಂಗಿತ್ತು, 10ನೇ ದೇಶ. ವಾವ್. ಇದೀಗ ನಾನು ಬಂದು ಇಳಿದಿದ್ದೀನಿ 17,000 ದ್ವೀಪಗಳ ರಾಷ್ಟ್ರ ಇಂಡೋನೇಷ್ಯಾಗೆ. ಯಪ್ಪ, ಈ ವೀಸಾ ಜೊತೆ ಬಾಲಿಗೆ ಬರಬೇಕಾದ್ರೆ ಹೆಲ್ತ್ ಪಾಸ್ ಅರೈವಲ್ ಕಾರ್ಡ್ ಕೂಡ ಫಿಲ್ ಮಾಡಬೇಕಾಗುತ್ತೆ. ಅದು ಕೂಡ ಒಂದು QR code ಬರುತ್ತೆ. ಸೊ ಅದರಲ್ಲೂ ಎಲ್ಲ ಡೀಟೇಲ್ಸ್ ಹಾಕಬೇಕು. ಹೆಲ್ತ್ ರಿಲೇಟೆಡ್ ಕೆಲವೊಂದು ಕ್ವೆಶನ್ಸ್ ಇರುತ್ತೆ, ಅದನ್ನು ಅಪ್ಡೇಟ್ ಮಾಡಬೇಕು. 17,000 ದ್ವೀಪಗಳ ಅತಿ ದೊಡ್ಡ ರಾಷ್ಟ್ರ ಅಂದರೆ ದ್ವೀಪಗಳು, ನಂಬರ್ ಆಫ್ ದ್ವೀಪಗಳು ವೈಸು ಬಂದು ಇದೇ ಜಾಸ್ತಿ ನಂಬರ್ ಆಫ್ ದ್ವೀಪ ಇರೋದು, ಮತ್ತು ಇದೇ ಅದರಲ್ಲಿ ದೊಡ್ಡ ರಾಷ್ಟ್ರ. ನಾರ್ಮಲ್ ಆಗಲ್ಲ. ಉಫ್, ಅದರಲ್ಲಿ ನಾನಿವಾಗ ಬಾಲಿಗೆ ಬಂದಿದ್ದೀನಿ. ಬಾಲಿ ಬಂದು ಇದೊಂಥರ ಹೊಸದಾಗಿ ಮದುವೆ ಆಗಿರೋರ ಪ್ಯಾರಡೈಸ್ ಅಂತ. ಯಾರನ್ನೇ ಮದುವೆ ಆದಮೇಲೆ ಹನಿಮೂನ್ಗೆ ಎಲ್ಲಿ ಹೋಗಿದ್ರಿ ಅಥವಾ ಹನಿಮೂನ್ಗೆ ಎಲ್ಲಿ ಹೋಗ್ತೀರಾ ಅಂದರೆ ಅವರು ಬಾಲಿ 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 ಅಂತಾರೆ. ಆ ಬಾಲಿಗೆ ನಾನು ಇವಾಗ ಬಂದಿದ್ದೀನಿ. ಇಲ್ಲ ಇಲ್ಲಿ ಬಂದು ವೀಸಾ ತಗೊಳ್ತೀವಿ ಅಂತ ಅಂದರೆ ವೀಸಾ ಆನ್ ಅರೈವಲ್ ಅಪ್ಲೈ ಮಾಡಬೇಕು ಅಂದರೆ ನಿಮಗೆ $35 ಆಗುತ್ತೆ. ಆ್ಯಕ್ಚುಯಲ್ ಆಗಿರೋದು $31. ಇವರು ಕನ್ವರ್ಷನ್ ಚಾರ್ಜಸ್ಸು ಅದು ಇದು ಅಂತ ಸೇರಿ $35 ಇಸ್ಕೊಳ್ತಾರೆ. ಅದ್ರ ಬದಲು ಈ ವೀಸಾ ಅಪ್ಲೈ ಮಾಡಿ ನಮ್ಮ ರೇಟಲ್ಲೇ ಪೇ ಮಾಡಿ ಬಂದರೆ ಬೆಟರು ಅಂತ ನನ್ನ ಅನಿಸಿಕೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಬಾಲಿನ ಸ್ವಲ್ಪ ಆರಾಮ್ಸೆ ಏನು ಟೆನ್ಷನ್ ಇಲ್ದಿರ ಕ್ಲೀನಾಗಿ ಮೈಂಡ್ ಫ್ರೀ ಆಗೋ ಹಾಗೆ ಟ್ರಾವೆಲ್ ಮಾಡಬೇಕು ಅಂತ ಹೇಳಿ ನಾನು ಪ್ಯಾಕೇಜ್ ತೊಗೊಂಡಿದ್ದೀನಿ ಅಂತ. ಸೊ ಮುಂದಿನ ವಿಡಿಯೋದಲ್ಲಿ ಯಾವ ಪ್ಯಾಕೇಜು ಏನು ಎತ್ತ ಅಂತ ನಾನು ಹೇಳ್ತೀನಿ. ಆ ಇಮಿಗ್ರೇಷನ್ ಆದಮೇಲೆ ಏನು ಹೆಲ್ತ್ QR ಕೋಡು ನಾವು ಮೊದಲೇ ಹೆಲ್ತ್ ಕಾರ್ಡ್ನ ಆನ್ಲೈನಲ್ಲಿ ತೊಗೋಬೇಕು ಅಂತ ಹೇಳಿದೆ. ಸೊ ಅದ್ರದ್ದು ಚೆಕಿನ್ ನಡೆಯುತ್ತೆ. ಇವಾಗ ಅಲ್ಲಿಗೆ ಹೋಗ್ಬೇಕು, ಅದನ್ನ ಮುಗಿಸ್ಕೊಂಡು ಸಿಗ್ತೀನಿ. ಯಾವುದೇ ದೇಶಕ್ಕೆ ಬಂದಮೇಲೆ ಫಸ್ಟ್ ಕೆಲಸ ಏನು? ಕ್ಯಾಶ್ ವಿಡ್ರಾ ಮಾಡೋಣ ಬಂದರೆ. ತುಂಬ ವರ್ಷಗಳಾದ್ಮೇಲೆ ಲಕ್ಷ ಲಕ್ಷ ದುಡ್ಡನ್ನ ವಿಡ್ರಾ ಮಾಡ್ತಾ ಇದ್ದೀನಿ. ಇಂಗ್ಲೀಷ್ ಅಪ್ಪ, ಇಂಡೋನೇಷ್ಯಾ ಬೇಡ. Transaction will be charge with fee. ಅಕ್ಕೋ ಅಕ್ಕೋ ಬೇಡಕ್ಕೋ. ನಾಮಿನೇಷನ್ಸ್ 50,000 ಬೇಕಾ 1 ಲಕ್ಷದ ನೋಟ್ ಬೇಕಾ ಅಂತನಾ? 1 ಲಕ್ಷದೇ ತಗೊಳ್ಳೋಣ. ಸೊ ಎಂಟರ್ the amount 19 lakh withdraw ಮಾಡಬೇಕು ಅನ್ಕೊಂಡಿದ್ದೀನಿ ನಾನು. 1 9 ಬಿಡಿ, 10, 100, 1000, ದಶ ಸಾವಿರ, ಲಕ್ಷ, ದಶಲಕ್ಷ, 19 ಲಕ್ಷ ಆಯ್ತಲ್ವಾ? Press if correct. Yes ಅಪ್ಪ, ಗೌರ್ಮೆಂಟ್ ಸ್ಕೂಲಪ್ಪ, ನಾವು ಹಂಗೆ ಓದೋದು. Transaction is being process, please wait. Oh my god, lakh ಬಾ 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 ಲಕ್ಷ ಇಲ್ಲಿ ಬರುತ್ತಾ?
ಇಂಡೋನೇಷ್ಯಾದ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ನನ್ನ ಪರ್ಸನ್ನು ಬಾ ತಾಯಿಯೇ. ಓ, ಸ್ಲಿಪ್ಪು ಬಂತು. ನನ್ ಕಾರ್ಡ್ ಕೊಡ್ರಿ ವಾಪಸ್ಸು. ಟನ್ ಟಡಾನ್. 19 ಲಕ್ಷ, ಬರೀ ಒಂದೊಂದು ಲಕ್ಷದ 19 ನೋಟ್ ಬಂದೈತಷ್ಟೇ. ಯಾರೋ ಇಬ್ರು ಫ್ರೆಂಡ್ಸ್ ಇದ್ದಾರೆ ತಾತಂದ್ರು, ಯಾರಂತ ಗೊತ್ತಿಲ್ಲ ನನಗೆ, ಬೆಸ್ಟ್ ಫ್ರೆಂಡ್ಸ್ ಅನ್ಸುತ್ತೆ. ಸೊ ಇಂಡೋನೇಸಿಯಾ 1 ಲ್ಯಾಕ್. ಈ ಥರ ನಾನು ವಿಯೆಟ್ನಾಮಲ್ಲಿ ಡಾಂಗ್ಸ್ ನೋಡಿದ್ದೆ, 1 ಲಕ್ಷ ಡಾಂಗ್ಸು, 5 ಲಕ್ಷ ಡಾಂಗ್ಸು. ಇಲ್ಲಿ ಇಂಡೋನೇಷ್ಯಾದು ಇದು island, famous island. Oh my god. ಓ, ಇದೆಲ್ಲ ಒಂದೇ ಥರ ಇರುತ್ತೆ ಅಲ್ಲ. ಟಣ್, ಇದನ್ನ ಮಜಾ ಮಾಡಿ ಉಡಾಯಿಸೋಣ ಬನ್ರಿ ರೇ. ಸೊ ಸದ್ಯಕ್ಕೆ ನಾನು ಏರ್ಪೋರ್ಟಲ್ಲಿ ಇವಾಗ ಸಿಮ್ ತಗೊಳ್ತಿಲ್ಲ. ಸಿಮ್ ವ್ಯಾಲ್ಯೂ ಇಲ್ಲೇನೋ 2.5 ಲಕ್ಷ ರೂಪಾಯಿ ಇಂಡೋನೇಷ್ಯಾದ ಕರೆ. ನಾನು ಲಕ್ಷ ಲಕ್ಷನೇ ಮಾತಾಡೋದಪ್ಪ ಇನ್ಮೇಲೆ, ನಾನು ಸಾವಿರ ಎಲ್ಲ ಇನ್ನು ಮಾತಾಡಲ್ಲ. ಸೊ ಲಕ್ಷ ಲಕ್ಷ ಮಾತಾಡ್ತಿದ್ದೀನಿ ಅಂದ್ರೆ ಅದು ಇಂಡೋನೇಷ್ಯಾದೇ ಮಾತಾಡ್ತಿದ್ದೀನಿ ಅಂತ ಅರ್ಥ ಮಾಡ್ಕೊಬೇಕು ನೀವು, ಓಕೆನಾ? ಸೊ ಸಿಮ್ ಇವಾಗ ತಗೊಳ್ತಿಲ್ಲ. ಒಳ್ಳೆ ಸಾಂಗ್ ಬಂತು. ಸಿಮ್ನ ಸಿಟಿ ಒಳಗೆ ಎಲ್ಲಾದ್ರೂ ನೋಡಿ ತಗೊಳ್ಳೋಣ ಅಂತ. ಸದ್ಯಕ್ಕೆ ನನ್ನನ್ನು ಪಿಕಪ್ ಮಾಡ್ಕೊಳಕ್ ಒಬ್ರು ಅಣ್ಣ ಬಂದಿದ್ದಾರೆ, ಬನ್ನಿ ಅವ್ರ ಜೊತೆ ಹೋಗೋಣ. ಒಂದ್ ಜನ ಇದಾರ್ರಿ ಇಲ್ಲಿ ನೇಮ್ ಬೋರ್ಡ್ ಇಟ್ಕೊಂಡು. ನನ್ನ ಕಡೆಯವ್ರು ಎಲ್ರಿ ಇದಾರೆ, ಎಲ್ರಿ ಇದಾರೆ ನನ್ನ ಕಡೆಯವರು? ಅಣ್ಣ, ಅಕ್ಕ, ಯಾರು ಬಂದಿದ್ದೀರಾ ನನ್ನನ್ನು ಕರ್ಕೊಂಡು ಹೋಗಕ್ಕೆ? ನಾನು ಬೇರೆ ಸಿಮ್ ತಗೊಂಡಿಲ್ಲ, ಏರ್ಪೋರ್ಟಿಂದ ಆಚೆ ಬಂದಿದ್ದೀನಿ. No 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 no, ಅಯ್ಯಯ್ಯೋ, ನನ್ನ ಕರ್ಕೊಂಡು ಹೋಗಕ್ಕೆ ಯಾರು ಬಂದಿಲ್ವಾ? ಹೆಸರುಗಳೇ ಮುರ್ತೋದು ರೀ. ಇಲ್ಲೊಂದಷ್ಟು ಜನ ಕಾಯ್ತಾ ಇದ್ದಾರೆ. ಆಕ್ಚುಲಿ ಅವ್ರು ಇದೇ ಜಾಗನೇ ಹೇಳಿದ್ದು ಸರ್ಕಲ್ಗೆ, ನಾನೇ ಮೊದಲೇ ಹುಡುಕ್ಬಿಟ್ಟೆ. ಇದಾರ ಇಲ್ಲಿ? ಹಲೋ, ನೋ ಮಹಾಲಕ್ಷ್ಮಿ, ನನ್ನ ಹೆಸರು ಹಿಡಿಕೊಂಡಿಲ್ಲ. Oh my god, where are you guys? ಒಂದು ಇಂಡಿಯನ್ ರುಪೀಸ್ ಅಂದರೆ ಹತ್ತತ್ರ 200 ಪಟ್ಟು ಬಾಲಿ ಕರೆನ್ಸಿ. ಅಂದರೆ 1 ರೂಪಾಯಿ ನಮ್ಮದು ಅಂದರೆ ಇವ್ರದ್ದು 188 ರೂಪಾಯಿ, 12 ರೂಪಾಯಿ ಕಡಿಮೆ 200 ರೂಪಾಯಿ, ಆ ಥರ ಲೆಕ್ಕ. ಸೊ ನನಗಂತೂ ಗಾಬರಿ ಆಗೋಗ್ತೀನಿ ಲೆಕ್ಕಾಚಾರ ಹಾಕೋದ್ರಲ್ಲಿ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ತಿದ್ದೋ ಗೊತ್ತಿಲ್ಲ. ನೀರ್ ರೇಟ್ ನೋಡಿದೆ, 1 ಲೀಟ್ರು 19,000 ಐತೆ. 19,000 ಅಂತ ಆಮೇಲೆ ನೋಡ್ತೀನಿ 100 ರೂಪಾಯಿ. 1 ಲೀಟ್ರು ನೂರಿಗೆ 100, ನೀರಿಗೆ 100 ರೂಪಾಯಿ ಕೊಡ್ಬೇಕಲ್ರಿ. ಫುಲ್ ಕಮರ್ಷಿಯಲ್ ಆಗೋಗ್ಬಿಟ್ಟಿದ್ಯಪ್ಪ ಬಾಲಿ ಮಾತ್ರ. ಓಕೆ.
ಏರ್ಪೋರ್ಟಿಂದ ಅಣ್ಣ ನನ್ನನ್ನು ಪಿಕ್ ಮಾಡಿಕೊಂಡು ಸೀದಾ ಹೋಟೆಲಿಗೆ ಕರ್ಕೊಂಡೋದ್ರು. ನಾನು ಸ್ಟೇ ಆಗಿರೋ ಹೋಟೆಲ್ ಬಂದು ರಮಡಾ ಬೈ ವಿಂದನ್ ಅಂತ ಹೇಳಿ ಕೂಟ ಹತ್ರ ಇರೋದು. ಚೆಕ್ ಇನ್ ಪ್ರೊಸೆಸ್ ಎಲ್ಲ ಮುಗಿಸ್ದೆ. ಏನಂದರೆ ಸ್ವಲ್ಪ ರೂಮ್ ಸಿಗೋದಕ್ಕೆ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಅಂತ ಹೇಳಿದ್ರು, ಯಾಕಂದರೆ ಅರ್ಲಿ ಚೆಕ್ ಇನ್ ಬೇಗ ಬಂದ್ಬಿಟ್ಟಿದ್ದೀನಲ್ಲ.
ಆಲ್ಮೋಸ್ಟ್ ನಾನು ಬ್ಯಾಕ್ ಪ್ಯಾಕಿಂಗ್ ಟ್ರಾವೆಲ್ ಮಾಡಿ 2.5 ತಿಂಗಳಾಯಿತು. ಅದೇ ಹಾಸ್ಟೆಲ್ಗಳಲ್ಲಿ ಇದ್ದು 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 ಬೋರ್ ಹೊಡೆದಿತ್ತು, ಅಂದರೆ ಸಾಕಾಗಿತ್ತು ನನಗೆ. ಸೊ ಅದಕ್ಕೆ ಈ ಬಾಲಿನ ನಾನು ಸ್ವಲ್ಪ ಲಕ್ಸುರಿಯಸ್ ಆಗಿ ಟ್ರಾವೆಲ್ ಮಾಡೋಣ, ಸ್ವಲ್ಪ ಕಂಫರ್ಟಬಲ್ ಆಗಿ ಟ್ರಾವೆಲ್ ಮಾಡೋಣ, ಮತ್ತು ತಲೆಗೆ ಜಾಸ್ತಿ ಕೆಲಸ ಕೊಡೋದು ಬೇಡ, ಆರಾಮಾಗಿರೋಣ ಅಂತ ಹೇಳಿ ನಾನು ಪ್ಯಾಕೇಜಲ್ಲಿ ಬಂದಿರೋದು. ಯಾಕೆ ಈ ಲಕ್ಸುರಿ ಟ್ರಿಪ್ಪು, ಯಾಕೆ ಪ್ಯಾಕೇಜ್ ತೊಗೊಂಡಿದ್ದು ಎಲ್ಲ ಯೋಚನೆ ಇರುತ್ತೆ ನಿಮ್ಮ ತಲೆಯಲ್ಲಿ, ಸಾಮಾನ್ಯ ಅದು. ಹಾಸ್ಟೆಲ್ಗಳದ್ದು ಏನು ಗೊತ್ತಾ ಕಿರಿಕಿರಿ, ನನಗೆ ಇದು ಎಲ್ರಿಗೂ ಇಲ್ಲಿ ಇರದೇ ಇರ್ಬೋದು. ನಾನು ಸ್ವಲ್ಪ ಗ್ಯಾಡ್ಜೆಟ್ಸ್ಗಳು ಇಟ್ಟಿರ್ತೀನಿ, ಹುಷಾರಾಗಿರ್ಬೇಕು. ಆಬ್ವಿಯಸ್ಲಿ ನಮ್ಮ ಹುಷಾರಲ್ಲಿ ನಾವಿರಬೇಕು. ಯಾವಾಗಲೂ ಅಷ್ಟೇ ಚಾರ್ಜ್ ನಾನು ಇರೋವಾಗಲೇ ಚಾರ್ಜ್ ಹಾಕ್ಕೊಳ್ಳೋದು. ನಾನು ಒಂದು ವಾಶ್ರೂಮ್ಗೆ ಹೋಗ್ಬೇಕು ಅಂದರೂ ಎಲ್ಲ ಎತ್ತಿ ಲಾಕರ್ಗೆ ಹಾಕಿ ಮೇನ್ ಮೇನ್ ಐಟಮ್ಸ್ನ ಹೋಗ್ತಿದ್ದೆ. ಸೊ ಸ್ವಲ್ಪ ದಿನ ರಿಲ್ಯಾಕ್ಸ್ ಮಾಡಿಕೊಂಡು ಬಾಡಿಗೆ ಮೈಂಡ್ಗೆ ಎಲ್ಲ ಜಾಲಿ ಜಾಲಿಯಾಗಿ ಟ್ರಿಪ್ ಮಾಡೋಣ ಅಂತ ಪ್ಯಾಕೇಜಲ್ಲಿ ಬಂದಿರೋದು. ಸೊ ಮುಂದೆ ಹೋಗ್ತಾ ಗೊತ್ತಾಗುತ್ತೆ ಪ್ಯಾಕೇಜ್ ರೇಟ್ ಏನು, ಯಾರ ಹತ್ರ ಬುಕ್ ಮಾಡಿಕೊಂಡೆ, ಎಷ್ಟಕ್ಕೆ ಎಲ್ಲ ಹೇಳ್ತೀನಿ. ಇವಾಗ ಹೋಟೆಲಿಗೆ ಚೆಕ್ ಇನ್ ಆಯಿತು. ಏರ್ಪೋರ್ಟಿಂದ ಪಿಕಪ್ ಮಾಡಿದ್ರು, ಸಿಮ್ ನಾನು ತೊಗೊಂಡಿಲ್ಲ. ಏರ್ಪೋರ್ಟಿಂದ ಪಿಕಪ್ ಮಾಡಿ ಇಲ್ಲಿ ಚೆಕ್ ಇನ್ ಆಗಿ welcome drink ಕೊಟ್ಟರು, ಕುಡ್ದೆ. ಆ್ಯಂಡ್ ಹೋಟೆಲ್ ವೈಬ್, ಹಾಸ್ಟೆಲ್ ಅಂದು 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 ಹಾಸ್ಟೆಲೇ ಬರುತ್ತೆ ಬಾಯಿಗೆ. ಹೋಟೆಲ್ ವೈಬ್ is good, ತುಂಬ ನೋಡೋಕೆ ತುಂಬ ಚೆನ್ನಾಗಿದೆ ಹೋಟೆಲ್ಲು. ಒಳಗಡೆ ಹೋಗಿ ರೂಮ್ಸ್ ಹೇಗಿದೆ ನೋಡೋಣ. ಆ್ಯಂಡ್ ರೂಮ್ಸ್ ಕೂಡ ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿ, ನನ್ಗೊಬ್ಳಿಗೆ ಇಷ್ಟು ದೊಡ್ಡ ರೂಮ್ ಕೊಟ್ಟಿರೋದಕ್ಕೆ ಫುಲ್ ಖುಷಿ ಆಗ್ತಿದೆ. ಇರೋ ಒಂದು ಬ್ಯಾಗ್ ಎರಡು ಬ್ಯಾಗ್ನ ಎಲ್ಲ ಕಡೆ ಹರಡ್ಕೊಂಡು ಕೂತ್ಕೊಳ್ತೀನಿ.
ಸೊ ಇದಾಗಿತ್ತು ನಂದು ಫಿಲಿಪೈನ್ಸಿಂದ ಬಾಲಿಗೆ ಬಂದಿದ್ದ ಜರ್ನಿ. ಮುಂದಿನ ವೀಡಿಯೋಗಳನ್ನೆಲ್ಲ ನೀವು ಬಾಲಿಯಲ್ಲಿ ನಾನು ಹೇಗೆ ಎಂಜಾಯ್ ಮಾಡ್ತೀನಿ ಆ್ಯಂಡ್ ಎಸ್ಪೆಷಲಿ ಹ್ಯಾಸಲ್ ಫ್ರೀ ಇದೆ, ಒಂದು ತಲೆನೋವಂತೂ ಹೋಯ್ತು, ನಾನು ಪ್ಲ್ಯಾನ್ ಮಾಡೋದು ಬಡ್ಜೆಟ್ ಎಲ್ಲ ಹೋಯ್ತು. ಸೊ ಇನ್ನೇನಿದ್ರು ಎಂಜಾಯ್ ಮಾಡೋದಷ್ಟೇ ಬಾಕಿ, ಅದನ್ನೆಲ್ಲ ಮುಂದಿನ ವೀಡಿಯೋಗಳಲ್ಲಿ ನೋಡಿವ್ರಂತೆ. ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಬರ್ತಿರುತ್ತೆ, ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡಿ.
ಓಟ್ ಬತ್ತೀಯಾ? ಟಾಟಾ.